ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. ಇತ್ತೀಚೆಗೆ ನಮ್ಮ ಕನ್ನಡ ಚಿತ್ರರಂಗದವರ ಬಗ್ಗೆ ಎಲ್ಲ ಕಡೆನೂ ಸುದ್ದಿ ಕೇಳಿ ಬರ್ತಾ ಇದೆ. ಹೌದು, ಪೇಪರ್ಗಳಲ್ಲಿ ಇರಬಹುದು, ಟಿವಿಗಳಲ್ಲಿ ಇರಬಹುದು, ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇರಬಹುದು. ಬರೀ ಕನ್ನಡ ಚಿತ್ರರಂಗದ ಮಾತು. ಸಿನಿಮಾ ಇಂಡಸ್ಟ್ರಿ ಕ್ಲೋಸ್ ಆಗ್ತಾ ಇದೆ ಅಂತೆ, ಸಿನಿಮಾಗಳು ರಿಲೀಸ್ ಆಗ್ತಿಲ್ವಂತೆ, ಸ್ಟಾರ್ ನಟರ ಸಿನಿಮಾ ಬರ್ತಾ ಇಲ್ವಂತೆ, ಎಲ್ಲ ಕಡೆನೂ ಬರೀ ಅಂತೆ ಕಂತೆಗಳದ್ದೇ ಸುದ್ದಿ. ಸೊ ಇದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಅಂದ್ರೆ ಕನ್ನಡ ಚಿತ್ರದ ಆಬ್ಸೆನ್ಸ್ ಅಂತಾನೆ ಹೇಳ್ಬೋದು. ಹಿಂದೆ ಅಂದ್ರೆ ಈ ನಾಲ್ಕು ತಿಂಗಳಲ್ಲಿ ಸಾಕಷ್ಟು ಕನ್ನಡ ಸಿನಿಮಾಗಳು ರಿಲೀಸ್ ಆಗಿದೆ. ಆದ್ರೆ ಅದರಲ್ಲಿ ಹಿಟ್ ಆಗಿರುವಂತಹ ಸಿನಿಮಾ ಯಾವುದು ಅಂತ ನೋಡಕ್ ಹೋದ್ರೆ ಕೇವಲ ಬೆರಳೆಣಿಕೆಯಷ್ಟೇ ಇರುವಂತದ್ದು. ಈ ನೂರ ಮೂವತ್ತು ದಿನದಲ್ಲಿ ಬರೋಬ್ಬರಿ ತೊಂಬತ್ತು ಸಿನಿಮಾಗಳು ರಿಲೀಸ್ ಆಗಿದೆ. ಈ ಸಿನಿಮಾಗಳಲ್ಲಿ ಸಾಕಷ್ಟು ಹೆಸರು ಮಾಡಿರುವಂತಹ ಸಿನಿಮಾ ಯಾವುದೂ ಇಲ್ಲ. ಅಂದ್ರೆ ಚಿತ್ರಮಂದಿರದಲ್ಲಿ ಗಟ್ಟಿಯಾಗಿ ಕುಳಿತಿರುವಂತಹ ಸಿನಿಮಾಗಳು ಯಾವುದು ಇಲ್ಲ ಅಂತಾನೆ ಹೇಳ್ಬೋದು. ಹೀಗೊಂದು ಸಮಸ್ಯೆ ಎದುರಿಸ್ತಿದೆ ಅಂದ್ರೆ ಈ ಸಮಸ್ಯೆಗೆ ಪರಿಹಾರ ಏನು ಅಂದ್ರೆ ಕನ್ನಡ ಸಿನಿಮಾಗಳು ಗೆಲ್ಬೇಕು ಅಥವಾ ಕನ್ನಡ ಸಿನಿಮಾಗಳನ್ನ ಜನರು ನೋಡಕ್ ಬರ್ಬೇಕು ಥಿಯೇಟರ್ಗೆ ಅಂದ್ರೆ ಏನ್ ಮಾಡ್ಬೇಕು ಅನ್ನೋ ಒಂದು ಪ್ರಶ್ನೆ ಇಟ್ರೆ ಕೆಲವರು ಹೇಳೋದು ಸ್ಟಾರ್ ನಟರ ಸಿನಿಮಾಗಳು ಬರ್ಬೇಕು. ಎಲ್ಲೋ ಒಂದ್ ಕಡೆ ಹೊಸಬರು ಪ್ರಯತ್ನ ಪಡ್ತಾ ಇದ್ದಾರೆ, ಆದ್ರೆ ಅವರ ಸಿನಿಮಾದಿಂದ ಸಾಧ್ಯ ಆಗ್ತಾ ಇಲ್ಲ. ಜನರನ್ನ ಥಿಯೇಟರ್ಗೆ ಕರೆತರಲು ಸಾಧ್ಯ ಆಗ್ತಾ ಇಲ್ಲ. ಆ ಎಲ್ರು ಹೇಳ್ತಾರೆ ಸಿನಿಮಾ ನೋಡಿ, ಸಿನಿಮಾ ಸೂಪರ್ ಆಗಿತ್ತು, ಹಂಡ್ರೆಡ್ ಡೇಸ್ ಪಕ್ಕ ಆ ಥರ ಎಲ್ಲ ಹೇಳ್ತಾರೆ. ಆದ್ರೂ ಎಲ್ಲೂ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸೊ ಇದಕ್ಕೋಸ್ಕರನಾದ್ರೂ ಸ್ಟಾರ್ ನಟರ ಸಿನಿಮಾ ರಿಲೀಸ್ ಆಗ್ಬೇಕು. ಸ್ಟಾರ್ ನಟರು ಸಿನಿಮಾ ರಿಲೀಸ್ ಆದ್ರೆ ಅವರ ಅಭಿಮಾನಿಗಳು ಒಂದು ವಾರ ಮುಂಚೆನೆ ಟಿಕೆಟ್ ಬುಕ್ ಮಾಡ್ತಾರೆ. ಅಷ್ಟೇ ಅಲ್ಲ, ಅವರ ಅಭಿಮಾನಿಗಳೇ ಪ್ರಚಾರ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲ, ಸಿನಿಮಾ ರಿಲೀಸ್ ಆದ್ಮೇಲೆ ಒಂದು ಒಂದು ವಾರನಾದ್ರೂ ಹೌಸ್ಫುಲ್ ಪ್ರದರ್ಶನ ಕಾಣುತ್ತೆ ಅಂತಾನೆ ಹೇಳ್ಬೋದು. ಸೊ ಇದಕ್ಕೋಸ್ಕರನಾದ್ರೂ ಕನ್ನಡ ಸ್ಟಾರ್ ನಟರ ಸಿನಿಮಾಗಳು ರಿಲೀಸ್ ಆಗ್ಬೇಕು ಅಂತ ಅವರ ಅಭಿಮಾನಿಗಳ ಜೊತೆ ಥಿಯೇಟರ್ ಓನರ್ಗಳು ಕೂಡ ಹೇಳುವಂಥದ್ದು. ಇನ್ನು ಸ್ಟಾರ್ ನಟರ ಸಿನಿಮಾಗಳ ಬಗ್ಗೆ ಮಾಹಿತಿ ನೋಡೋದಾದ್ರೆ ಮೊದಲನೇದಾಗಿ ಕಿಚ್ಚ ಸುದೀಪ್ ಅವರು. ಕಿಚ್ಚ ಸುದೀಪ್ ಅವರು ಲಾಸ್ಟ್ ನಾಯಕ ನಟನಾಗಿ ನಟಿಸಿರುವಂತಹ ಚಿತ್ರ ವಿಕ್ರಾಂತ್ ರೋಣ. ವಿಕ್ರಾಂತ್ ರೋಣ ಸಿನಿಮಾ ಎರಡ್ ಸಾವಿರದ ಇಪ್ಪತ್ತ ಎರಡು ಜುಲೈನಲ್ಲಿ ರಿಲೀಸ್ ಆಗುತ್ತೆ. ಸೊ ಈ ಸಿನಿಮಾ ಆದ ಬಳಿಕ ಸುದೀಪ್ ಅವರು ಯಾವುದೇ ಸಿನಿಮಾ ಮಾಡಿಲ್ಲ. ಅಂದ್ರೆ ಇಪ್ಪತ್ತೊಂದು ತಿಂಗಳುಗಳೇ ಆಯ್ತು. ಈ ನಡುವೆ ಯಾವುದೇ ಸುದೀಪ್ ಅವರ ಸಿನಿಮಾ ರಿಲೀಸ್ ಆಗಿಲ್ಲ. ಅವರ ಮುಂದಿನ ಚಿತ್ರ Max. Max cinema release date ಚಿತ್ರತಂಡದಿಂದ reveal ಆಗಿಲ್ಲ. ಸೊ ಇದಾದ ಬಳಿಕನೂ ಸುದೀಪ್ ಅವರು ಮೂರ್ನಾಲ್ಕು ಸಿನಿಮಾದಲ್ಲಿ ನಟಿಸ್ತಾರೆ ಅನ್ನೋ ಸುದ್ದಿ ಇದೆ. ಆದ್ರೆ ಯಾವುದರ ಶೂಟಿಂಗ್ ಕೂಡ ಇನ್ನ ಸ್ಟಾರ್ಟ್ ಆಗಿಲ್ಲ ಅಂತಾನೆ ಹೇಳ್ಬೋದು. ಸೊ ಅವರ ಫ್ಯಾನ್ಸ್ ಎಲ್ಲೋ ಒಂದ್ರ ಕಡೆ ಕಾಯ್ತಾ ಇದ್ದಾರೆ, ಅವರ ಸಿನಿಮಾ ಯಾವಾಗ ಬರುತ್ತೆ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ, ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನುವಂಥದ್ದು. ಇನ್ನು ಎರಡನೇದಾಗಿ ಹೇಳೋದಾದ್ರೆ ಬ್ಲ್ಯಾಕ್ ಕೋಬ್ರಾ ದುನಿಯಾ ವಿಜಯ್ ಅವರು. ಸೊ ದುನಿಯಾ ವಿಜಯ್ ಅವರು ಕೂಡ ಅಷ್ಟೇ, ಸೊ ಭೀಮಾ ಚಿತ್ರ ಮಾಡ್ತಾ ಇದ್ದಾರೆ. ಆದ್ರೆ ಭೀಮಾ ಚಿತ್ರ ತಂಡದಿಂದ ಯಾವುದೇ ರಿಲೀಸ್ ಡೇಟ್ ರಿವೀಲ್ ಆಗಿಲ್ಲ. ವಿಜಯ್ ಅವರು ಕೊನೆಯದಾಗಿ ನಾಯಕ ನಟನಾಗಿ ನಟಿಸಿರುವಂತಹ ಚಿತ್ರ ಸಲಗ. ಟೂ ತೌಸಂಡ್ ಟ್ವೆಂಟಿ ಒನ್ ನಲ್ಲಿ ಸಲಗ ಸಿನಿಮಾ ಭರ್ಜರಿ ಹಿಟ್ ಆಗುತ್ತೆ. ಸೊ ಇದಾದ ಬಳಿಕ ಯಾವುದೇ ಕನ್ನಡ ಸಿನಿಮಾದಲ್ಲಿ ದುನಿಯಾ ವಿಜಯ್ ಅವರು ಕಾಣಿಸ್ಕೊಳ್ಳೋದಿಲ್ಲ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ವೀರ ನರಸಿಂಹ ರೆಡ್ಡಿ ಅನ್ನು ಸಿನಿಮಾ ಮಾಡ್ತಾರೆ. ಅದು ತೆಲುಗು ಸಿನಿಮಾ, ಭರ್ಜರಿ ಹಿಟ್ ಆಗುತ್ತೆ. ಆದರೆ ಕನ್ನಡದಲ್ಲಿ ಅವರ ಫ್ಯಾನ್ಸ್ ಕಾಯ್ತಾ ಇದ್ದಾರೆ, ದುನಿಯಾ ವಿಜಯ್ ಅವರ ಸಿನಿಮಾ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಭೀಮಾ ಸಿನಿಮಾದಲ್ಲಿ ಅವರು ಡೈರೆಕ್ಟ್ ಮಾಡಿ ಅವ್ರು ನಟಿಸ್ತಾ ಇರುವಂತಹ ಸಿನಿಮಾ. ಸೊ ಅದಕ್ಕೋಸ್ಕರ ಎಲ್ಲ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಸೊ ವೆಯ್ಟ್ ಮಾಡ್ಲೇಬೇಕು ದುನಿಯಾ ವಿಜಯ್ ಅವರ ಸಿನಿಮಾ ರಿಲೀಸ್ ಆಗೋದಕ್ಕೆ. ಇನ್ನು ನೆಕ್ಸ್ಟ್ ಹೇಳೋದಾದ್ರೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು. ರಿಯಲ್ ಸ್ಟಾರ್ ಉಪೇಂದ್ರ ಅವರ ಚಿತ್ರ ಅಂದ್ರೆ ಕೊನೆಯದಾಗಿ ನಟಿಸಿರುವಂತಹ ಚಿತ್ರ ಕಬ್ಜಾ ಚಿತ್ರ. ಈ ಸಿನಿಮಾ ರಿಲೀಸ್ ಆಗಿ ಒಂದು ವರ್ಷನೇ ಆಗೋಯ್ತು. ಈ ನಡುವೆ ಯಾವುದೇ ಸಿನಿಮಾ ಬಗ್ಗೆ ಅಪ್ಡೇಟ್ಸ್ ಇಲ್ಲ. ಅಂದ್ರೆ you I cinema release ಆಗ್ತಾ ಇದೆ, ಆದ್ರೆ ರಿಲೀಸ್ ಡೇಟ್ ಬಗ್ಗೆ ರಿವೀಲ್ ಆಗಿಲ್ಲ. ಬಟ್ ಈ ಸಿನಿಮಾದಿಂದ ಯಾವ್ದ ಒಂದು ಆವಾಗ ಆವಾಗ ಸುದ್ದಿ ಕೇಳಿ ಬರ್ತಾ ಇರುತ್ತೆ, ಲೈಕ್ ಹಾಡಾಗಿರ್ಬೋದು ಅಥವಾ ಟೀಸರ್ ಆಗಿರ್ಬೋದು. ರೀಸೆಂಟ್ಲಿ ಒಂದು ಮೇಕಿಂಗ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾರೆ. ಆದ್ರೆ ಅಭಿಮಾನಿಗಳೆಲ್ಲ ಅವರ ಯು ಐ ಸಿನಿಮಾದ ರಿಲೀಸ್ ಡೇಟ್ಗೋಸ್ಕರ ವೆಯ್ಟ್ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ, ವೆಯ್ಟ್ ಮಾಡಿ ನೋಡೋಣ ಯಾವಾಗ ರಿಲೀಸ್ ಆಗುತ್ತೆ ಅಂತ. ನೆಕ್ಸ್ಟ್ ಹೇಳೋದಾದ್ರೆ ರಿಷಬ್ ಶೆಟ್ಟಿ ಅವರು. ಎಲ್ರಿಗೂ ಗೊತ್ತಿದೆ ರಿಷಬ್ ಶೆಟ್ಟಿ ಅವರು ಲಾಸ್ಟ್ ನಾಯಕ ನಟನಾಗಿ ನಟಿಸಿರುವಂತಹ ಚಿತ್ರ ಕಾಂತಾರ ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು. ಇನ್ನು ಕಾಂತಾರ ಪ್ರೀಕ್ವೆಲ್ ಶೂಟಿಂಗ್ ನಡೀತಾ ಇದೆ, ರೀಸೆಂಟ್ ಆಗಿ ಸ್ಟಾರ್ಟ್ ಆಗಿರುವಂತದ್ದು ಪ್ರೀಕ್ವೆಲ್ ಶೂಟಿಂಗ್. ಸೊ ಈ ಸಿನಿಮಾಕ್ಕೋಸ್ಕರ ಇಡೀ ದೇಶನೇ ಕಾಯ್ತಾ ಇದೆ ಅಂತಾನೆ ಹೇಳ್ಬೋದು, because ಅದು ಪ್ಯಾನ್ ಇಂಡಿಯಾ ಸಿನಿಮಾ. ಕಾಂತಾರ ಆದ್ಮೇಲೆ ಬರೋಬ್ಬರಿ ಹತ್ತೊಂಬತ್ತು ತಿಂಗಳುಗಳೇ ಆಯ್ತು, ರಿಷಬ್ ಶೆಟ್ಟಿ ಅವರ ಯಾವ ಸಿನಿಮಾ ಕೂಡ ರಿಲೀಸ್ ಆಗಿಲ್ಲ. ಮೇ ಬಿ ಪ್ರೀಕ್ವೆಲ್ ರಿಲೀಸ್ ಆಗೋದಕ್ಕೂ ಒಂದು ವರ್ಷ ಅಥವಾ ಒಂದೂವರೆ ವರ್ಷನೂ ಬೇಕಾಗಬಹುದು. ಖಂಡಿತವಾಗ್ಲೂ ಆ ಸಿನಿಮಾ ನೋಡ್ಬೇಕು ಅಂದ್ರೆ ನಾವು ಅಷ್ಟು ವರ್ಷ ಕಾಯಲೇಬೇಕಾಗುತ್ತೆ. ಇದು ನೆಕ್ಸ್ಟ್ ಹೇಳೋದಾದ್ರೆ ರಾಕಿಂಗ್ ಸ್ಟಾರ್ ಯಶ್ ಅವರು. ಎಲ್ರಿಗೂ ಗೊತ್ತು ರಾಕಿಂಗ್ ಸ್ಟಾರ್ ಯಶ್ ಅವರು ಲಾಸ್ಟ್ ನಟಿಸಿರುವಂತಹ ಚಿತ್ರ ಕೆ ಜಿ ಎಫ್. ಸೊ ಅದು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ರಿಲೀಸ್ ಆಗುತ್ತೆ, ಪ್ಯಾನ್ ಇಂಡಿಯಾ ಸಿನಿಮಾ. ಆದ್ರೆ ಅದಾದ ಮೇಲೆ ಯಶ್ ಅವರ ಯಾವುದೇ ಸಿನಿಮಾ ಕೂಡ ರಿಲೀಸ್ ಆಗಿಲ್ಲ, ಈ ವರ್ಷ ಕೂಡ ರಿಲೀಸ್ ಆಗಲ್ಲ ಅನ್ನುವಂಥದ್ದು ಗೊತ್ತು. ಯಾಕಂದ್ರೆ ನೆಕ್ಸ್ಟ್ ಯಶ್ ನಾಯಕ ನಟನಾಗಿ ನಟಿಸ್ತಿರುವಂತಹ ಚಿತ್ರ ಟಾಕ್ಸಿಕ್. ಟಾಕ್ಸಿಕ್ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ರಿಲೀಸ್ ಆಗುತ್ತೆ ಅನ್ನುವಂಥದ್ದು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿದೆ. ಸೊ ಹಾಗಾಗಿ ಈ ವರ್ಷ ರಾಕಿಂಗ್ ಸ್ಟಾರ್ ಯಶ್ ಅವರ ಅಭಿಮಾನಿಗಳಿಗೆ ಬೇಸರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಯಾವ ಸಿನಿಮಾ ಕೂಡ ಈ ವರ್ಷ ರಿಲೀಸ್ ಆಗಲ್ಲ. ಯಶ್ ಅವರು ಎರಡ್ ಸಾವಿರದ ಏಳರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಅದಾದ್ಮೇಲೆ ಒಂದಾದ್ರ ಮೇಲೆ ಒಂದು ಸಿನಿಮಾ ರಿಲೀಸ್ ಆಗ್ತಾನೆ ಹೋಗುತ್ತೆ. ವರ್ಷಕ್ಕೆ ಒಂದ್ ಸಿನಿಮಾನಾದ್ರೂ ಯಶ್ ಅವರದು ಇರುತ್ತೆ. ಬಟ್ ಈ ವರ್ಷ ಅವರ ಸಿನಿಮಾ ರಿಲೀಸ್ ಆಗಲ್ಲ, ಮುಂದಿನ ವರ್ಷದವರೆಗೂ ವೆಯ್ಟ್ ಮಾಡ್ಲೇಬೇಕಾಗತ್ತೆ ಅವರ ಅಭಿಮಾನಿಗಳು ಅವರ ಸಿನಿಮಾ ನೋಡ್ಬೇಕು ಅಂದ್ರೆ. ಇನ್ನು ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಹಾಗೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅವರ ಸಿನಿಮಾ ರಿಲೀಸ್ ಡೇಟ್ ರಿವೀಲ್ ಆಗಿದೆ. ಚಿತ್ರತಂಡದಿಂದ ಅಫಿಷಿಯಲ್ ಆಗಿ ರಿವೀಲ್ ಮಾಡಿದ್ದಾರೆ. ಹೌದು, Darshan ಅವರ ಸಿನಿಮಾ ಅಪ್ಕಮಿಂಗ್ ಸಿನಿಮಾ ಡೆವಿಲ್, ಈ ಸಿನಿಮಾ ಡಿಸೆಂಬರ್ ಕ್ರಿಸ್ಮಸ್ ಪ್ರಯುಕ್ತ ರಿಲೀಸ್ ಆಗುತ್ತೆ ಅನ್ನುವಂಥದ್ದು ಚಿತ್ರತಂಡ ರಿವೀಲ್ ಮಾಡಿದ್ದಾರೆ. ಸೊ ಆದರೆ ಕ್ರಿಸ್ಮಸ್ ಇರುವಂಥದ್ದು ಡಿಸೆಂಬರ್ ಇಪ್ಪತ್ತೈದು, ಅದು ಗುರುವಾರ ನಡೆಯುತ್ತೆ. ಬಟ್ ಒಂದಿನ ಲೇಟ್ ಅಥವಾ ಒಂದು ವಾರಕ್ಕಿಂತ ಮುಂಚೆನೆ ರಿಲೀಸ್ ಆಗುವ ಸಾಧ್ಯತೆ ಇದೆ. ಸೊ ಎಲ್ಲೋ ಒಂದ್ ಕಡೆ ದರ್ಶನ್ ಅವರ ಅಭಿಮಾನಿಗಳಿಗೆ ಈ ವರ್ಷ ಮುಗಿಯೋದ್ರೊಳಗೆ ಒಂದು ಖುಷಿ ಸುದ್ದಿ ಇದೆ ಅಂತಾನೆ ಹೇಳ್ಬೋದು. ಇನ್ನು ಧ್ರುವ ಸರ್ಜಾ ಅವರ ಸಿನಿಮಾ ಕೂಡ ಅಷ್ಟೇ, ಕೆಡಿ ಹಾಗೆ ಮಾರ್ಟಿನ್ ಎರಡು ಕೂಡ ರಿಲೀಸ್ ಆಗ್ತಾ ಇದೆ, ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಸೊ ಮಾರ್ಟಿನ್ ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಜೊತೆಗೆ ಕೆಡಿ ಸಿನಿಮಾ ಕೂಡ ಅಷ್ಟೇ ಡಿಸೆಂಬರ್ ಮಂತಲ್ಲಿ ರಿಲೀಸ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಡಿಸೆಂಬರ್ ಮಂತಲ್ಲಿ ಎರಡೆರಡು ಸ್ಟಾರ್ ನಟರ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಸೊ ಈ ವರ್ಷ ಎಂಡ್ ಆಗೋದ್ರೊಳಗಡೆ ಒಂದು ಖುಷಿ ಸುದ್ದಿ ಕೊಟ್ಟಿದ್ದಾರೆ ಈ ಎರಡು ಚಿತ್ರತಂಡದಿಂದ. ಸೊ ಅಭಿಮಾನಿಗಳಿಗೆ ಎಲ್ಲೋ ಒಂದ್ ಕಡೆ ಖುಷಿಯ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇತ್ತೀಚೆಗೆ ಅಷ್ಟೇ ಕನ್ನಡ ಸಿನಿಮಾಗಳು ಬರ್ತಾ ಇಲ್ಲ, ಸ್ಟಾರ್ ನಟರ ಸಿನಿಮಾಗಳು ಬರ್ತಾ ಇಲ್ಲ, ಸಿನಿಮಾಗಳು ರೀ ರಿಲೀಸ್ ಶುರು ಮಾಡ್ತು. ಸೊ ಇದೆಲ್ಲ ವಿಷಯದಿಂದ ತುಂಬಾ ಬೇಸರದಿಂದ ಇದ್ರು ಸಿನಿ ಪ್ರಿಯರು ಅಂತಾನೆ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಅವರೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇದಿಷ್ಟು ಸಿನಿಮಾಗಳ ಬಗ್ಗೆ ಇರುವಂತಹ ಒಂದು ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು ಕಾಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮುಂದಿನ ಸಲ ಇನ್ನಷ್ಟು ವಿಚಾರಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡೋದನ್ನ ಮರಿಬೇಡಿ. Filmibeat Kannada.